ಸೋಷಿಯಲ್ ಮೀಡಿಯಾನ ನಾವು ಯೂಸ್ ಮಾಡಬೇಕು, ಬಟ್ let's be honest, ಇವತ್ತು ಸೋಷಿಯಲ್ ಮೀಡಿಯಾ ನಮ್ಮನ್ನ ಯೂಸ್ ಮಾಡ್ತಾ ಇದೆ. ತುಂಬಾ ವಿಷಯಗಳನ್ನ ಸ್ಟಾರ್ಟ್ ಮಾಡ್ತೀವಿ, ಬಟ್ ಬಹಳ ಕಮ್ಮಿ ವಿಷಯಗಳನ್ನ ನಾವು ಫಿನಿಶ್ ಮಾಡ್ತೀವಿ. ಸಾಕಷ್ಟು ಪ್ಲಾನ್ ಮಾಡ್ತೀವಿ, ಬಟ್ ಎಲ್ಲವನ್ನು ಮುಂದೂಡ್ತಾ ಇದೀವಿ. ಹಾಗೆ ಭಾವನೆಗಳನ್ನ ಬ್ಯಾಲೆನ್ಸ್ ಮಾಡಕ್ ಗೊತ್ತಾಗದೆ ಸಂಬಂಧಗಳಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಾ ಇದೀವಿ. ಹಾಗೆ ಅದೇ ಭಾವನೆಗಳನ್ನ ಎದುರಿಸೋಕ್ ಆಗದೆ ನಮ್ಮ ಆರೋಗ್ಯ ಸಮಸ್ಯೆಗಳನ್ನ ನಾವೇ ಇನ್ವೈಟ್ ಮಾಡ್ಕೊಳ್ತಿದೀವಿ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಸರ್ವೆ ಪ್ರಕಾರ ಮೋರ್ ದೆನ್ 80% ನಾವು ಸಫರ್ ಮಾಡುವಂತ ಎಲ್ಲ ಹೆಲ್ತ್ ಇಶ್ಯೂಸ್ಗೆ ಕಾರಣ ಅನ್ಡೈಜೆಸ್ಟೆಡ್ ಎಮೋಷನ್ಸ್, ಭಾವನೆಗಳನ್ನ ಸಮರ್ಥವಾಗಿ ಫೇಸ್ ಮಾಡಕ್ ಬರ್ದೇ ಇರುವಂತದ್ದು. ನಾನು ಹೇಳ್ತಿರೋ ಯಾವ್ದಾದ್ರು ಒಂದು ವಿಷಯ ನಿಮ್ಗೆ ರಿಲೇಟ್ ಆಗ್ತಾ ಇದೆ ಅಂತ ಹೇಳಿದ್ರೆ you are in the right place. ಯಾಕಂತ ಹೇಳಿದ್ರೆ ಈ ಎಮೋಷನಲ್ ಜಿಮ್ ಭಾವನೆಗಳಿಗೊಂದು ಶಾಲೆಯಲ್ಲಿ ಸಾಕಷ್ಟು ಜನರನ್ನ ಟ್ರೈನ್ ಮಾಡ್ತಾ ಮಾಡ್ತಾ ನಮ್ಗೆ ಅರ್ಥ ಆಗಿದ್ದೇನೆಂದ್ರೆ, ನಾವು ನಮ್ಮ ಲೈಫನ್ನ ಟ್ರಾನ್ಸ್ಫಾರ್ಮ್ ಮಾಡ್ಕೊಳ್ಳೋಕೆ ನಮ್ಗೆ ಮೋಟಿವೇಶನ್ ಎಲ್ಲ ಅವಶ್ಯಕತೆ ಇರೋದು ಸಿಸ್ಟಮ್. Because ಇವತ್ತು ನೀವು ಹೇಳಿ, ಇವತ್ತು ಪ್ರಪಂಚದಲ್ಲಿ ಯಾರು ತುಂಬಾ ದೊಡ್ಡ ಮಟ್ಟದಲ್ಲಿ ಗೆಲ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾವ ತರ ಒಳ್ಳೆ ಸ್ಕಿಲ್ ಇದೆ ಅವರಲ್ಲ, ಯಾವ ತರ ಒಳ್ಳೆ ನಾಲೆಡ್ಜ್ ಇದೆ ಅವರು ಅಲ್ಲ, ಯಾರು ಕನ್ಸಿಸ್ಟೆಂಟ್ ಆಗಿ ಎಲ್ಲವನ್ನು ಆಕ್ಷನ್ ಮಾಡ್ತಿದ್ದಾರೆ ಅಥವಾ ವರ್ಕ್ ಮಾಡ್ತಿದ್ದಾರೆ ಅವರಾಗಿರ್ತಾರೆ. ಹಾಗಾಗಿ ನಿಮ್ಮ ಲೈಫಲ್ಲಿ ನೀವು ಟ್ರಾನ್ಸ್ಫಾರ್ಮ್ ಮಾಡ್ಕೊಳ್ಬೇಕಂತ ಇದ್ರೆ ಅಂತಹದೇ ಒಂದು ಸಿಸ್ಟಮ್ ನಾನು ನಿಮ್ಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಅದ್ ಯಾವುದು ಅಂತ ಹೇಳಿದ್ರೆ 30 days transformation challenge. ಈ ಚಾಲೆಂಜ್ ನಿಮ್ಗೆ ಯಾವ ರೀತಿ ಸಪೋರ್ಟ್ ಮಾಡುತ್ತೆ ಅಂತ ಹೇಳಿದ್ರೆ, ಸೋಷಿಯಲ್ ಮೀಡಿಯಾ ಇಂದ ಆ ಡಿಟಾಕ್ಸ್ ಮಾಡ್ಕೊಳ್ಳೋದು ಹೇಗೆ ಅದನ್ನ ಕಲ್ತ್ಕೊಳ್ತೀವಿ, ಡಿಸಿಪ್ಲಿನ್ ಆಗೋದು ಹೇಗೆ ಅದನ್ನ ಕಲ್ತ್ಕೊಳ್ತೀವಿ, ನಮ್ಮ ಜೀವನದಲ್ಲಿ ಪ್ರೊಡಕ್ಟಿವಿಟಿನ ಅಂದ್ರೆ ಮಾಡ್ತಿರೋ ಕೆಲಸನ ಜಾಸ್ತಿ ಕೆಲಸ ಮಾಡ್ತೀವಿ ಕಮ್ಮಿ ಟೈಮಲ್ಲಿ ಅದನ್ನ ಕಲ್ತ್ಕೊಳ್ತೀವಿ, ಅಂಡ್ ಮೇಜರ್ ಆಗಿ ಟೈಮ್ ಮ್ಯಾನೇಜ್ಮೆಂಟ್ ಕಲ್ತ್ಕೊಳ್ತೀವಿ. ಅದೆಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಭಾವನೆಗಳನ್ನ ರೆಗ್ಯುಲೇಟ್ ಮಾಡ್ತಾ ಹೇಗೆ ಸಂಬಂಧಗಳಾಗ್ಬೋದು, ಆರೋಗ್ಯ ಆಗ್ಬೋದು, ಅಥವಾ ಪ್ರೊಫೆಷನಲ್ ಲೈಫಲ್ಲಿ ಆ ಕಂಟ್ರೋಲ್ನ ವಾಪಸ್ ತಗೊಳ್ಳೋದು ಹೇಗೆ, ಇಷ್ಟನ್ನು ಕಲಿತೀವಿ ಈ 30 days transformation challenge class. ಈ ಕ್ಲಾಸ್ ಹೇಗಿರುತ್ತೆ? ಪ್ರತಿದಿನ 5 ಗಂಟೆಯಿಂದ 6 ಗಂಟೆ ಆನ್ಲೈನ್ ಅಲ್ಲಿ ಕ್ಲಾಸ್ ಇರುತ್ತೆ. ನಮ್ಮ ಭಾವನೆಗಳ ಒಂದು ಶಾಲೆಯಲ್ಲಿ ಕ್ಲಾಸ್ ಹೇಗೆ ವಿಭಿನ್ನ ಅಂತ ಹೇಳಿದ್ರೆ, ನಮ್ಮ ಕ್ಲಾಸ್ ಯಾವುದು ಕೂಡ ಒಂದಿನ ಮಾಡಿ ಆ ಮುಗೀತು ಟ್ರಾನ್ಸ್ಫಾರ್ಮ್ ಆಗಿ ಆಹಾ ಇದು ಯಾವುದು ಇರೋದಿಲ್ಲ. ನಾವು ವರ್ಕ್ ಮಾಡ್ತೀವಿ ಇಂಪ್ಲಿಮೆಂಟೇಷನ್ ಮೇಲೆ. ಅಂದ್ರೆ ಏನ್ ಹೇಳ್ಕೊಡ್ತೀವಿ ಅದನ್ನ ಅಳವಡಿಕೆ ಮಾಡ್ಕೊಳ್ಳೋಕೆ ನಾವು ಸಪೋರ್ಟ್ ಮಾಡ್ತೀವಿ. ಈ ಒಂದು 30 days transformation challenge ನಿಮ್ಮ ಲೈಫಲ್ಲಿ I challenge shift ತಂದೆ ಇರುತ್ತೆ. ಯಾಕಂತ ಹೇಳಿದ್ರೆ, ಇಷ್ಟು ದಿನ ನೀವು ವರ್ಕ್ ಮಾಡ್ತಿದ್ರಿ ಪ್ರೋಗ್ರೆಸ್ಗೋಸ್ಕರ, ಬಟ್ ನೀವು ಒಬ್ಬರೇ ವರ್ಕ್ ಮಾಡ್ತಿದ್ರಿ. ಈಗ ನಮ್ಮೊಟ್ಟಿಗೆ ನೀವು ವರ್ಕ್ ಮಾಡ್ತಾ ಹೋಗ್ತೀರಾ. ಪ್ರತಿದಿನ ಬೆಳಗ್ಗೆ ಯಾವುದೇ ರೀತಿ ರೆಕಾರ್ಡಿಂಗ್ಸ್ ಪ್ಲೇ ಮಾಡೋದಿಲ್ಲ, ಎವ್ರಿ ಡೇ ಲೈವ್ ಕ್ಲಾಸ್ ಬರ್ತೀವಿ, we teach, ನಾವು ಕಲಿತೀವಿ, ಎಲ್ಲವನ್ನು ಅಳವಡಿಸ್ಕೊಳ್ತೀವಿ, ಹಾಗೆ ಟ್ರಾನ್ಸ್ಫಾರ್ಮ್ ಆಗ್ತಾ ಹೋಗ್ತೀವಿ. ಅಂಡ್ ಈ 30 ದಿನ ಕ್ಲಾಸಿಗೆ ಎಷ್ಟು ಕಾಸ್ಟ್ ಅಂತ ಹೇಳಿದ್ರೆ, ಜಸ್ಟ್ ನಾವು ಹಿಂದೆ ಬ್ಯಾಚ್, ನಾವು ರೀಸೆಂಟ್ ಆಗಿ ಬ್ಯಾಚ್ ಮುಗಿಸಿದ್ವಿ, ಆ ಬ್ಯಾಚ್ ಎಲ್ಲ ಕಾಸ್ಟ್ ಬಂದು ಈ ಕ್ಲಾಸಿಗೆ 2,500 ರೂಪಾಯಿ ಮಾಡಿದೆ. But for the first time ನಾವು ಅಂದ್ಕೊಂಡ್ವಿ ಪ್ರತಿಯೊಬ್ಬರಿಗೂ ಎಕ್ಸ್ಪೀರಿಯನ್ಸ್ ಆಗಬೇಕು, ಅವರ ಲೈಫಲ್ಲಿ ಲೈಫ್ ಎಜುಕೇಶನ್ ಎಷ್ಟು ಮಟ್ಟಿಗೆ ಒಂದು ಟ್ರಾನ್ಸ್ಫಾರ್ಮ್ ಕಾಸ್ ಮಾಡ್ಬೋದು, ಯಾವ ರೀತಿ ಲೈಫ್ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ವಿತ್ ಲೈಫ್ ಎಜುಕೇಶನ್ ಅಂತ ಪ್ರತಿಯೊಬ್ಬರಿಗೂ ಎಕ್ಸ್ಪೀರಿಯನ್ಸ್ ಮಾಡಿಸ್ಬೇಕು ಅಂತ ಈ ಸರಿ ವೆರಿ ಅಫೋರ್ಡಬಲ್ ಪ್ರೈಸಿಗೆ ಈ ಪ್ರೋಗ್ರಾಮ್ನ ಲಾಂಚ್ ಮಾಡ್ತಾ ಇದೀವಿ ಅಟ್ ಜಸ್ಟ್ 499 ರುಪೀಸ್ ಅಷ್ಟೇ. I challenge, ಈ ಕ್ಲಾಸ್ ನಿಮ್ಮ ಲೈಫಲ್ಲಿ ಒಂದು ಮೇಜರ್ ಶಿಫ್ಟ್ಗೆ ಒಂದು ಫೌಂಡೇಶನ್ ಆಗಿರುತ್ತೆ. ಏನೆಲ್ಲ ನೀವು ಕನ್ಸ್ಕೊಂಡಿದ್ದೀರಿ ಡ್ರೀಮ್ ಲೈಫ್ ಲೀಡ್ ಮಾಡಬೇಕು ಅಂತ, ಆ ಎಲ್ಲ ಡ್ರೀಮ್ ಲೈಫ್ನ ಜರ್ನಿ ಸ್ಟಾರ್ಟ್ ಮಾಡೋಕ್ಕೆ ಇದು ಫೌಂಡೇಶನ್ ಆಗಿರುತ್ತೆ. ನೋ ಮ್ಯಾಟರ್ ನೀವೆಷ್ಟು ಟ್ರೈ ಮಾಡಿ ಫೇಲ್ ಆಗಿರ್ಬೋದು ಅಥವಾ ಮಾಡೋಕ್ಕಾಗದೆ ಬಿಟ್ಟಿರೋದು, ಗಿವ್ ಅಪ್ ಮಾಡಿರ್ಬೋದು, this time you won't give up because we have a proven system. Prove ಆಗಿರೋ ಸಿಸ್ಟಮ್ ಒಟ್ಟಿಗೆ ವರ್ಕ್ ಮಾಡ್ತಾ ಹೋಗ್ತೀವಿ, ಸ್ಟೆಪ್ ಬೈ ಸ್ಟೆಪ್ ಕಲಿತಾ ಹೋಗ್ತೀವಿ ಅಂಡ್ ಕಲ್ತಿದ್ದು ಎಲ್ಲವೂ ಕೂಡ ಅಳವಡಿಸ್ಕೊಳ್ತಾ ಹೋಗ್ತೀವಿ. ನಾನು ನಿಮ್ಮನ್ನ ಇನ್ವೈಟ್ ಮಾಡ್ತಾ ಇದ್ದೀನಿ ಭಾವನೆಗಳಿಗೊಂದು ಶಾಲೆಯಲ್ಲಿ ನಮ್ಮನ್ನ ಎಕ್ಸ್ಪೀರಿಯನ್ಸ್ ಮಾಡೋಕೆ. ಈ 30 ದಿನ Transformation Challenge ನಿಮ್ಮನ್ನ ಕಂಪ್ಲೀಟ್ ಚಾಲೆಂಜ್ ಮಾಡುತ್ತೆ, ಶಿಫ್ಟ್ ಮಾಡುತ್ತೆ, ನಿಮ್ಮ ಟ್ರಾನ್ಸ್ಫಾರ್ಮೇಷನ್ ಇದೊಂದು ದೊಡ್ಡ ಫೌಂಡೇಶನ್ ಆಗಿರುತ್ತೆ. ಇದಕ್ಕೆ ಹೇಗೆ ಜಾಯ್ನ್ ಆಗೋದು ಅಂತ ಹೇಳಿದ್ರೆ, ಇಲ್ಲಿ ಕೆಳಗಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮಗೆ ಫೋನ್ ಪೇ ನಂಬರ್ ಕಳ್ಸಿಕೊಡ್ತಾರೆ. ಅದಕ್ಕೆ ನೀವು ಪೇ ಮಾಡಿ ವಾಪಸ್ ಸ್ಕ್ರೀನ್ ಶಾಟ್ನ ಕಳಿಸಿದ್ರೆ ನಿಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಮಾಡ್ತಾರೆ. ನಿಮಗೆ ಬಾಕಿ ಎಲ್ಲ ಅಪ್ಡೇಟ್ಸ್ ಅಲ್ಲಿ ಬರ್ತಾ ಹೋಗುತ್ತೆ. ಹಾಗೆ ನೀವೇನಾದರೂ ಹಿಂದಿನ ಬ್ಯಾಚ್ ಸ್ಟೂಡೆಂಟ್ಸ್ ಯಾವ ರೀತಿ ಟ್ರಾನ್ಸ್ಫಾರ್ಮ್ ಆಗಿದ್ದಾರೆ ಅಂತ ಫೀಡ್ಬ್ಯಾಕ್ ತಿಳ್ಕೊಬೇಕಂತ ಹೇಳಿದ್ರೆ ಅದೇ ನಂಬರ್ಗೆ ಮೆಸೇಜ್ ಮಾಡಿ ಟ್ರಾನ್ಸ್ಫಾರ್ಮೇಷನ್ ಚಾಲೆಂಜ್ನ ಫೀಡ್ಬ್ಯಾಕ್ ವಿಡಿಯೋಗಳನ್ನ ಕಳಿಸ್ಕೊಡಿ ಅಂತ ಅವ್ರು ಕಳಿಸ್ಕೊಡ್ತಾರೆ. ಅದನ್ನ ಪೂರ್ತಿಯಾಗಿ ವಾಚ್ ಮಾಡಿ, ನಿಮ್ಗೆ ಅನ್ಸಿದ್ರೆ ನೀವು ರೆಡಿ ಇದ್ದೀರಾ ಅಂತ. ಅಂಡ್ ಅಗೇನ್ ಹೇಳ್ತಾರೆ, ಈ ಕ್ಲಾಸ್ ಎಲ್ರಿಗೂ ಅಲ್ಲ, ಯಾರು ಲೈಫಲ್ಲಿ ನಿಜವಾಗ್ಲೂ ಶಿಫ್ಟ್ನ ತರಲೇಬೇಕು ಅಂತ ಅನ್ಕೊಂಡಿದ್ದೀರಾ, ಬದಲು ಆಗ್ಲೇಬೇಕಂತ ಅನ್ಕೊಂಡಿದ್ದೀರಾ, ಇದು ಅವ್ರಿಗೆ ಮಾತ್ರ ಆಗಿರುತ್ತೆ.
ಯಾರು ಲೈಫಲ್ಲಿ ನಿಜವಾಗ್ಲೂ ತರಲೇಬೇಕು ಅಂತ ಅನ್ಕೊಂಡಿದ್ದೀರಾ, ಆಗ್ಲೇಬೇಕಂತ ಅನ್ಕೊಂಡಿದ್ದೀರಾ, ಅವ್ರಿಗೆ ಮಾತ್ರ ಆಗಿರುತ್ತೆ.
ನೀವು ಅವರಾಗಿದ್ರೆ ನಿಮ್ಗೆ ಭಾವನೆಗಳಿಗೊಂದು ಶಾಲೆ ಕಾದಿದೆ ನಿಮ್ಮ ಟ್ರಾನ್ಸ್ಫಾರ್ಮೇಷನ್ಗೋಸ್ಕರ ಒಟ್ಟಿಗೆ ವರ್ಕ್ ಮಾಡೋಕ್ಕೆ. Thank you.